ನಿಮ್ಮ ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮ ಕೊಡ್ರಿ. ಅವಕ್ಕೆ 1.45 ಹೇಳ್ತೀವಿ.
1.45. ಅವು ನಿಮ್ಮವೇ?
ಇವು ನಮಗೆ
ಹ್ಞೂ. ಅದೆಷ್ಟು
ಅವು ವ್ಯಾಪಾರ ಅದು 1.5 1.5.
ಅದು ಎಷ್ಟಕ್ಕೆ? ಒಂದು ಕೈ. ಹ್ಞೂ, ಪರವಾಗಿಲ್ಲ.
ಐ
ಗಂಡಸಿಗೆ ಬರಲ್ವಾ?
ಗಂಡ್ಸಿಗೆ ಬರಲ್ಲ.
ಬರಲ್ಲ. ಹ್ಞೂ ಹ್ಞೂ. ಜಾತ್ರೆ ಯಾವಾಗ ಶುರುಗ? ಬೇರೆ ಯಾವ ಜಾತ್ರೆಗಳು ಇಲ್ವ ಈ ಕಡೆ ಈಗ?
ಘಾಟಿ ಜಾತ್ರೆ ಘಾಟಿ
ಹಾಂ, ಘಾಟಿ ಘಾಟಿ ಏನೋ 20 ತಾರೀಕು ಮೇಲೆ, 20ನೇ ಮೇಲೆ ಅಂತಾರೆ.
27, 28.
ಹ್ಞೂ ಹ್ಞೂ. ಘಾಟಿ ಘಾಟಿ ಸುಬ್ರಹ್ಮಣ್ಯ ಅಂತೇಳಿ ದೊಡ್ಡ ಜಾತ್ರೆ ಅದು.
ಘಾಟಿ
20ನೇ ತಾರೀಕಿನ ಶುರುವಾಗುತ್ತೆ. 23, 24 ಕಲಿಬೋದಲ್ಲಿ. ಬರ್ತೀರಾ ಘಾಟಿಗೆ?
ಘಾಟಿ ಬರ್ತೀವಿ ತಾಳಕ್ಕೆ.
ಬನ್ನಿ ಬನ್ನಿ. ಹ್ಞೂ, ತವಡಕ್ಕೆ ಬನ್ನಿ, ನಾವು ಬರ್ತೀವಿ. ಅವರೆಲ್ಲ ಇವರು ಕಡಿಗೆರೆ ರಘು ಪಟೇಲ್ ಬಂದಿಲ್ಲ
ಅವರೆಲ್ಲ ದನ ತತ್ತಾ ಇಲ್ಲ ಈಗ.
ಅಲ್ವಾ?
ಬಂದವ್ರೆ.
ಎಲ್ಲ ಮಹಾರಾಷ್ಟ್ರ ಹೋಗ್ತಾರೆ ಅಂತ ಹೇಳ್ತಾರಪ್ಪ. ಹ್ಞೂ ಹ್ಞೂ. ಇದು ಆಗೋಗ್ಬಿಟ್ಟ ಇದು. ಹಾಂ, ಸರಿ ಸರಿ. ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 1,05,000.
1.5.
ಹೋರಿಗಳಲ್ವಾ?
ಹಾಂ, ಓರಿ ಅಲ್ಲಿ ಬಂದಲ್ಲ ಅಲ್ಲ ಇಲ್ಲ.
ಇನ್ನೂ ಅಲ್ಲಿ ಬಂದಿಲ್ಲ. ಹ್ಞೂ ಅಲ್ವಾ? ಏನು 2 ವರ್ಷದ ಒಳಗಡೆ ಇರ್ಬೇಕು ಇವು ಅಲ್ವಾ?
ಹಾಂ, 2 ವರ್ಷ
ಒಳ್ಳೆ ಬೆಳವಣಿಗೆ. ಒಂದು 6 ತಿಂಗಳು ಸಾಕಿದ್ರೆ ಒಳ್ಳೆ ರೇಟ್ ಹೋಗುತ್ತೆ ಇದು. ಎಲ್ಲರಿಗೂ ನಮಸ್ಕಾರ. ದಿನಾಂಕ 8/12/2024 ಭಾನುವಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನದ ಕೂಡ ನಡೆಯುತ್ತೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಈಗಾಗಲೇ ಸಂತೆ ಆರಂಭ ಆಗಿದೆ.
ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ ನೋಡಿ. hallikar ತಳಿಯ ಚಹರೆ, ನೇರವಾದ ದೃಷ್ಟಿ ಮತ್ತು ನೇರವಾದ ನಡಿಗೆ, ನೇರವಾದ ಕಾಲುಗಳು. ನೋಡ್ರ ನಿಮ್ಮವ ಯಾರವು ಇವು? ನೋಡ್ರ ಏನ್ ಬೆಲೆ ಕಟ್ಟಿದ್ದೀರಾ?
ಹೇಳಿ.
ಒಂದು ಹೊತ್ತು ಹೇಳ್ತಾರೆ ಕೊಡ್ರೆ.
ಒಂದು 10.
1,10,000. ಇದು
ಅವು 75.
75. ಎಲ್ಲ ಹೋರಿಗಳ?
ನಮ್ಮವ್ವ
ಅವು ಇಲ್ಲಿ ನಾಗರಾಜ ನಾವು.
ಹೌದಾ? ಹ್ಮ್.
1.5 ಹೇಳ್ತಾ ಇದ್ದೀನಿ.
1.5.
ಆಮೇಲೆ ಒಂದು ದನದ ಆಯಸ್ಸು ಎಷ್ಟಿರ್ಬೋದು ಗೌಡ್ರೆ?
ಅಲ್ಲಿ ಕೇಳಪ್ಪ, ಇಲ್ಲಿ ಅನುಭವಸ್ಥರು ಕೇಳಪ್ಪ, ಇಲ್ಲಿ ಅನುಭವಸ್ಥರು ಕೇಳಿ.
ಹಾಂ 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 ಹೇಳಿ, ಹಾಂ ಹೇಳಿ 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 ಗೌಡ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ ಇರ್ಬೋದು?
ಯಾರು?
ದನದ ಆಯಸ್ಸು.
ಆಯಾಸ ಒಂದು 10 ವರ್ಷ, 10 ವರ್ಷ
ಹಾಂ ಹಾಂ
ಏಯ್,
ಇರ್ತವೆ, 15 ವರ್ಷ,
ಏ
20 ವರ್ಷ
20 ವರ್ಷ ಇರ್ತವ.
ಇದೇನು ಹಿಂಗತ್ತಿಲ್ಲ ಅಣ್ಣ?
ನಾವು ನೀವು ಹಳಬ್ರು ಸರಿಯಾದ ಮಾಹಿತಿ ಸಿಗುತ್ತೆ ಅಂದ್ರೆ 20ರಿಂದ 25.
20 25 ವರ್ಷ ಇರ್ತವೆ.
ಅಣ್ಣ
ಹಾಂ,
ಲೆಕ್ಕ.
20ರಿಂದ 25 ವರ್ಷ,
ಅದು ವೈಜ್ಞಾನಿಕವಾಗಿ 25 ಅಲ್ವಾ?
20ರಿಂದ 25.
ಹೌದು,
ಅಲ್ವಾ? ನಾವು ಹೆಂಗ್ ಆರೋಗ್ಯವನ್ನ ನೋಡ್ಕೊಂತೀವಿ, ಅವ್ರಿಗೆ ನಾವು ಆರೋಗ್ಯ ನೋಡ್ಕೊಂಡ್ರೆ
ಹಾ, ಹೌದು ಹೌದು
ನಾವು ನೋಡ್ಕೊಳ್ಳೋದ್ರ ಮೇಲೆ,
20ರಿಂದ 25 30 ವರ್ಷವರೆಗೂ ಬಾಳ್ಬೋದಲ್ವಾ?
ಹೌದೌದು,
ಅಷ್ಟೇ, ಅಷ್ಟೇ ಬಿಡ್ರಿ.
ಅಲ್ವಾ? ಈಗ ನಮ್ಮ ಆರೋಗ್ಯ ಬಂದ್ರೆ ಏನ್ ಮಾಡ್ತೀವಿ ಹೇಳಿ?
20ರಿಂದ 25.
BP sugar ಇವೆಲ್ಲ ಬಂದ್ರೆ ಏನ್ ಮಾಡ್ತೀವಿ ಹೇಳಿ? ಮಾತ್ರೆ ತಗೊಂಡು ನಾವು ಆರೋಗ್ಯ ಆಗಿರ್ತೀವಿ ಅಲ್ವಾ?
ಹಾ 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 ಹೌದೌದೌದು.
ಅದ್ ಹಂಗೆ ನಾವು ದನಕರಗಳನ್ನ ಹೆಂಗ್
ನೋಡ್ಕೊಳ್ಳೋದ್ರ ಮೇಲೆ.
ನೋಡೋದ್ರ ಮೇಲೆ, ನಾವು ಸಾಕೋದ್ರ ಮೇಲೆ.
ಚೆನ್ನಾಗಿ ನೋಡ್ಕೊಂತೀವಿ, ಹೆಂಗ್ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ?
ಅದೇ ಅದೇ, ಹೌದು.
20ರಿಂದ 30 ವರ್ಷ ಒಳಗಡೆ ಹೇಳ್ಬೋದಲ್ವಾ?
30 ಇರಲ್ಲ ಬಿಡಿ ಸರ್.
ಇಲ್ಲ ಇಲ್ಲ ಇಲ್ಲ, 25
25 ಇರಲ್ಲ,
30 ವರ್ಷ ಬರಲ್ಲ,
25 25
20, 25 ಒಳಗೆ
ಅಣ್ಣ
ಅಲ್ವಾ?
ಇದ್ರೆ.
ಹಾ,
25ಕ್ಕಂತೂ.
ಹೌದಲ್ಲ?
ಈಗ ನಾವೇ ಕೊಟ್ಟಿರ್ತೀವಿ, ಅವಲೇ ದೊಡ್ಡ ಎತ್ತಾಗಿರ್ತವೆ, 3 ವರ್ಷಕ್ಕೆಲ್ಲ ದೊಡ್ಡ ಎತ್ತ ಇರ್ತವೆ.
ಹಾ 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 ಹೌದಾ?
ಹಂಗಾಗಿ 20,
ಅಂದ್ರೆ 25 ಹೇಳ್ಬೋದಲ್ವಾ?
ಹಾ ಹಾ, 20ರಿಂದ 25ಕ್ಕೆ
25
20. ಹಾಂ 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 ನೋಡಿ, ಈಗ ಈ ಕುರಿ ಮೇಕೆಗಳೆಲ್ಲ 8-10 ವರ್ಷ
ತೊಂದರೆ ಇಲ್ಲ, ಆರಾಮ್.
ಅಷ್ಟೇ ಅಷ್ಟೇ.
ಅಲ್ವಾ? ಕುರಿ ಮೇಕೆಗಳು 8-10 ವರ್ಷ ಅಲ್ವಾ?
ನಾಯಿ ಅವೆಲ್ಲ ಅಷ್ಟೇ ಅಂತೆ,
ನಾಯಿ 10 ವರ್ಷ.
ಹಾಂ 10 ವರ್ಷ.
10 ವರ್ಷ, 10, 12 ವರ್ಷ ಅಂತಾರೆ.
ಹಂಗಾಗಿ ನೋಡಿ.
ನಾಯಿ 10ರಿಂದ 12.
ಅಷ್ಟೇ.
ಹಾಂ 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 ಯಾಕಂದ್ರೆ ಮಾಹಿತಿ ಇದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಮಾಹಿತಿ ಸುಮಾರು ಜನ ಕೇಳ್ತಾರೆ ನಮ್ಗೆ ಹೆಂಗೆ ಏನು ಎತ್ತ ಏನು ಅಂತ ಅಲ್ವಾ?
ಗೊತ್ತಿಲ್ಲ ಒಬ್ಬರಿಗೆ,
ಹಂಗಾಗಿ ಈಗ ಎಷ್ಟೋ ಜನ ಗೊತ್ತಿರಲ್ಲ ಅಲ್ವಾ?
ಗೊತ್ತಿರಲ್ಲ.
ಅಲ್ವಾ? ಹಂಗಾಗಿ
ಈಗ ಒಬ್ಬರು ಗೊತ್ತಿರ್ತಾರೆ, ಮನುಷ್ಯರು 100 ವರ್ಷ ಇರ್ತಾರೆ ಅಂದ್ರೆ ಹಿಂಗೆ, ಈ ದನದ 50 ವರ್ಷ ಇರ್ತಾರೆ.
ಅಲ್ವಾ ಅಲ್ವಾ?
ಹಂಗಾಗಿ ಅದ ಇರಲ್ಲ.
ಹ್ಮ್. ಗೌಡ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ 1.40 ಹೇಳ್ತೀವಿ.
1.40, 1,40,000. ಹೋರಿಗಳಲ್ವಾ?
ಹೌದು, ಓರಿಗಳು.
ಪ್ಯೂರ್ hallikar ಅಲ್ವಾ? ಹ್ಮ್ ಹ್ಮ್.
ಪ್ಯೂರ್ ಹಳ್ಳಿ.
ಅಲ್ಲ ಏನಿಲ್ಲ.
ಇನ್ನೂ ಇಲ್ಲ.
ಹ್ಮ್. ಸ್ನೇಹಿತರೆ, hallikar ತಳಿ ಇದು ನೋಡಿ, ಚಹರೆ ನೋಡಿ, ನೇರವಾದ ದೃಷ್ಟಿ ಮತ್ತು ನೇರವಾದ ಕಾಲು, ರೂಪಾಯಿ ಬಣ್ಣ. hallikar ತಳಿ ಅಂತ ಏಕ್ದಮ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. hallikar ಚಹರೆ ನೋಡಿ.
ನೋಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 95. ಹೋರಿಗಳ? ಹೋರಿಗಳ? ಹ್ಞೂ. ಇದು ಎಷ್ಟು?
ಅದು 28.
28. ಯಾವ ಯಜಮಾನ್ರೆ?
40.
ಬೆಲವತ್ತಾವು. ಇಲ್ಲಿ ಆ ನಿಟ್ಟೂರಿಂದ ಈ ಕಡೆ ಬರುತ್ತಲ್ವಾ? ಹ್ಞೂ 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 ಹ್ಞೂ.
ಕಡಬ ನಿಟ್ಟೂರು ಮಧ್ಯ.
ನಮ್ಮ ಒಬ್ಬರು ಗುರುಗಳಿದ್ರು ಪಾಲಾಕ್ಷ ಅಂತೇಳಿ, ಅಲ್ಲಿ ಅವ್ರ ಜಮೀನೆಲ್ಲ ಇತ್ತು. ಅವರು ತೀರ್ಕೊಂಡು ಹೋದ್ಮೇಲೆ ಆ ಕಡೆ ಅಂತ ಕಾಣುತ್ತೆ, ಅಲ್ಲಿ ಸಮಾಧಿ ಮಾಡಿರು.
ಎಲ್ಲಿದ್ಯಾ?
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ನಮ್ದಲ್ಲ ಅದು.
ನಿಮ್ದಲ್ವಾ? ಹಾಂ, ನಿಮ್ದು ಯಾವ್ದಿದಾ?
ಹಾ, ನಮ್ದು ಇದು.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇದು 18.5 ಹೇಳ್ತಾ ಇದೀವಿ.
18.5ನಾ?
ಹಾ ಹಾ, ಇಟ್ಕೊಳ್ಳಿ ಯೂಟ್ಯೂಬ್ಗಾಗಿ.
ಕರುನಾ? ಕರುನಾ ಹೋರಿಕರನಾ?
ಹಾ, ವರಿಕರ ವರಿಕರ ವರಿಕರ.
ಹೋರಿಕರ. ಏನೋ 4 ತಿಂಗಳ?
ಹಾ, 4 ತಿಂಗಳ ಕರ.
ಹ್ಞೂ,
hallikar hallikar
ಹೌದಾ? ಈಗ ಹಳ್ಳಿಕಾರು ಚಹರೆ ಅನ್ನೋದಕ್ಕೆ ಏನೇನು ನೋಡಬೇಕು?
ಹಾ, ಲೈ
ಹಾಂ, hallikar ಚಹರೆ ಅಂತ ಗೊತ್ತಾಗೋದು ಹೆಂಗೆ?
hallikar
ಜಾತಿ ಜಾತಿ ಕುಲ.
ಜಾತಿ ಕುಲನ? ರೂಪಾಯಿ ಬಣ್ಣ ಅಂತ ಹೆಂಗ್ ನೋಡ್ತೀರಾ?
ಇದೇ ಇದೇ ರೂಪಾಯಿ ಬಣ್ಣ.
ಇದೇ ರೂಪಾಯಿ ಬಣ್ಣನಾ? ಹಾಂ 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 ಹಾಂ.
ಇದೇ ರೂಪಾಯಿ ಬಣ್ಣ.
ಹ್ಞೂ ಹ್ಞೂ ಹ್ಞೂ.
ಯಾವ ಮಂಜಣ್ಣ
ನೋಡಿ, ಅದು ನಿಂತ್ಕೊಂಡಿರೋ ಇದು ನೋಡಿ ಹೆಂಗಿದೆ ಅದು ನೇರವಾಗಿ.
ಹಾ ಹಾ, ನೇರವಾಗಿರ್ತದೆ.
ನೋಡಿ ನೋಡಿ ನೋಡಿ.
ಹಾ ಹಾ, ಯೂಟ್ಯೂಬರ ಯಾವ ಫೇಸ್ಬುಕ್?
ಯೂಟ್ಯೂಬ್ indian hallikar ಅಂತ.
ಕೇಳ್ಕೊಳ್ಳಿ ಬೋಣ ಅಣ್ಣ, 12 ಕೇಳೋಣ, ನನಗೆ ಬೇಜಾರಿಲ್ಲ.
ಹ್ಞೂ ಹ್ಞೂ ಹ್ಞೂ. ಗಂಡಸಿಗೆಲ್ಲ ಹೋಗ್ತೀವಿ.
ಬರಕುಲ ನಾವು ಶಿಕ್ಷಕ ಇವರು ಎಲ್ಲೋ ಇದ್ದೀವಿ ಅಂದ್ರೆ ಏನ್
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 75. ಹೋರಿಕರನಾ? ಹೆಣ್ಗರ? ಕಟ್ಸ? ಹೋರಿ ಕಣ್ಣಿಗೆ ಕಾಣುತ್ತೆ. 75? ಹ್ಞೂ.
ಯಾವ ಗೌಡ್ರೆ? ಹಾಂ, ಯಾವ ತಾಲೂಕು?
ತುರುವೇಕೆರೆ.
ತುರುವೇಕೆರೆ. ಹೌದಾ? ಏನು ಈ ಸಲ ರಾಗಿ ಬರುತ್ತಾ ಜೋರಾಗಿ?
ಏನ್ ಸಹ ಅಲೆ ಎಲ್ಲ ನೆಲಕ್ಕೆ ಹೋಗೈತೆ ಅರ್ಧವ.
ಹೌದಾ? ಅಲ್ಲ, ಕಟಾವು ಮಾಡ್ಬೋದಾ ಈಗ?
ಎಲ್ಲ ಕಟಾವ್ ಆಗೈತೆ, ಅರ್ಧಕ್ಕೆ ಅರ್ಧ.
ಹಾಂ ಹಾಂ ಹಾಂ. ಅದೇ ಮಳೆ ಬಂದಮೇಲೆ ಸ್ವಲ್ಪ ಕೆಳಗೆ ಬಿದ್ದೈತಲ್ವಾ? ರಾಗಿ ಚೆನ್ನಾಗಿ ಬಂದಿತ್ತು ಅಲ್ವಾ ಈ ಸಲ ರಾಗಿ ಎಲ್ಲ ಕಡೆ? ಏ, ನಮ್ಮ ತುಮಕೂರು.
ಅದಲ್ಲ.